ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು 2ನೇ ತರಗತಿ ನಲಿಕಲಿ ಭಾಗ 1 ವಿಷಯ ಗಣಿತ. ಇಲ್ಲಿ ನಮಗೆ ಗೊತ್ತಿದೆ, ಭಾಗ 1 ಅಂದಾಗ ಇಲ್ಲಿ ರೂಪಣಾತ್ಮಕ ಪರೀಕ್ಷೆ 1, ರೂಪಣಾತ್ಮಕ ಪರೀಕ್ಷೆ 2 ಹಾಗೆ ಸಂಕಲಾತ್ಮಕ ಪರೀಕ್ಷೆ 1ನ್ನು ಮಾಡಬೇಕಾಗತ್ತೆ. ಸೊ ಯಾವ ಮೌಲ್ಯಮಾಪನಕ್ಕೆ ಯಾವೆಲ್ಲ ಮೈಲ್ಗಲ್ಲನ್ನು ಬಳಸಬೇಕು ಅಂತ ನೋಡೋಣ. ಸೊ ನಮ್ಮ ಪಠ್ಯ ಸಹಿತ ಅಭ್ಯಾಸ ಪುಸ್ತಕದಲ್ಲಿ ಈ ರೀತಿ ಪರಡಿ ನೋಡಿದಾಗ ನಾವು ಮೈಲ್ಗಲ್ ಸಂಖ್ಯೆಯನ್ನು ಕಾಣ್ಬೋದು. ನಂತರ ಪರಿಕಲ್ಪನೆ, ಚಟುವಟಿಕೆಗಳ ಸಂಖ್ಯೆ, ಪುಟ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಕಾಣ್ಬೋದು, FA 1ಗೆ ನಾವು ಮೊದಲನೇ ಪಾಠ ಬಳಸಬೇಕಾಗ್ತದೆ. ಇದು ರೂಪಣಾತ್ಮಕ ಪರೀಕ್ಷೆ 1ಕ್ಕೆ. ಅದೇ ರೀತಿ ರೂಪಣಾತ್ಮಕ ಪರೀಕ್ಷೆ 2 ಅಂದಾಗ ನಾವಿಲ್ಲಿ ಎರಡನೇ ಪಾಠ ಹಾಗೂ ಮೂರನೇ ಪಾಠವನ್ನು ಬಳಸಿ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ, ಕಲಿಕಾ ಫಲಗಳನ್ನು ಬಳಸಿ ನಾವು ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. ಸೊ ಸಂಕಲಾತ್ಮಕ ಪರೀಕ್ಷೆ ಅಂದಾಗ ನಾವು ಇಲ್ಲಿ 4 ಪಾಠಗಳನ್ನು ಒಳಗೊಂಡು ಸಂಕಲಾತ್ಮಕ ಪರೀಕ್ಷೆಯನ್ನು ತಗೋಬೇಕಾಗತ್ತೆ, ಕಲಿಕಾ ಫಲಗಳನ್ನು ಮನದಲ್ಲಿ ಇಟ್ಕೊಂಡು. ನೋಡಿದ್ರಲ್ಲ, ಪಾಠ 1 ಅಂದಾಗ FA 1ಗೆ ಬಳಸಬೇಕು. ಪಾಠ 2, 3 ನಾವು FA 2ಕ್ಕೆ ಬಳಸಬೇಕು ಮತ್ತು 4 ಪಾಠಗಳನ್ನು ಸಂಕಲಾತ್ಮಕ ಪರೀಕ್ಷೆಗೆ ಬಳಸಬೇಕು. ಸೊ ಈ ರೀತಿಯಾಗಿ ನಾವು ಪ್ರಶ್ನೆ ಪತ್ರಿಕೆ ತಯಾರಿಸಿ ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.